ಎಂದು ನಾನು ಬಂದರೆ ಈ ಬೂದು ಗುಂಬಳಕಾಯನ್ನು ಕೊಟ್ಟಿದ್ದರು. ಇದನ್ನು ಯಾವ ರೀತಿಯಿಂದ ಸೇವಿಸಬೇಕು? ನನ್ನ ಮನೆಯಲ್ಲಿ ನೋಡಿದರೆ ಉಪ್ಪು ಹುಳಿ ಕೂಡ ಇಲ್ಲ. ಇದನ್ನು ಯಾರಿಗಾದರೂ ಮಧ್ಯದಾರಿಯಲ್ಲೇ ಮಾರಿಕೊಂಡು ಹೋಗುತ್ತೇನೆ. ಆ ಶನಿ ಪರಮಾತ್ಮನ ಕೊಟ್ಟಂತ ಕಷ್ಟವನ್ನು ಯಾರಿಂದಲೂ ಪಾರು ಮಾಡೋದಕ್ಕೆ ಆಗೋದಿಲ್ಲ. ಕುಂಬಳಕಾಯಿ, ಕುಂಬಳಕಾಯಿ ಬೇಕೇ? ಕುಂಬಳಕಾಯಿ, ಕುಂಬಳಕಾಯಿ ಬೇಕೇ? ಕುಂಬಳಕಾಯಿ, ಕುಂಬಳಕಾಯಿ ಬೇಕೇ? ಕುಂಬಳಕಾಯಿ.
ಓಯ್ ಕುಂಬಳಕಾಯಿ, ಈಗ ಬರಯ್ಯ.
ಏನ್ ಸ್ವಾಮಿ, ನನ್ ಕರ್ದಿರಾ?
ಏ ಹೋಗೇ ಹೋಗ, ನಿನ್ನಾರು ಕರ್ತಾರೆ? ಅದಿರ್ಲಿ ಈ ಕುಂಬಳಕಾಯಿ ಕಾಯಿ ಕೊಡೋದನಯ್ಯ?
ಹೌದು ಸ್ವಾಮಿ, ಕುಂಬಳಕಾಯಿ ಕಾಯಿಗೆ ತರಕ್ಕೆ ಕೊಟಕ್ಕೆ ತಂದಿದ್ದೇನೆ
ಅದಾದ್ರೆ ಬೆಲೆ ಎಷ್ಟಾಯ್ತು?
ಸ್ವಾಮಿ. ಪಟ್ಟಿಗೆಲ್ಲ ಬಂದಿನಿ, ಇದಕ್ಕೆ ಎರಡನೇ ಆಗುತ್ತದೆ ಸ್ವಾಮಿ.
ಏ ಹೋಗೇ ಹೋಗು, ನನ್ನ ಮನೆ ಇಂತ ಬೇಕಾದಷ್ಟು ಸಿಗ್ತಾವು. ಮೊನ್ನೆ ಬಂಗಾರ ಹನುಮಂತಪ್ಪ ಸಾಯಂ ಸಂತೆ 10 ರೂಪಾಯಿ ಕೆಜಿ ಮಾರಿ ಬಂದಾನ. ಏನ್ ಮಾಡೋದು, ನನ್ನ ಹೆಂಡತಿ ಬೇರೆ ಕುಂಬಳಕಾಯಿ ಆಸ್ತಿ ಐತಿ, ಹಂಗೆ ಖರೀದಿ ಮಾಡೋಕಾಗೈತಿ.
ಆಯ್ತು ಸ್ವಾಮಿ, ಅದೇ ನಿಮ್ಮ ಮನೆಯಲ್ಲಿರುವ ಅಂಗಡಿಯಲ್ಲಿರುವ ಅಕ್ಕಿ ನುಚ್ಚನ್ನಾರು ಕೊಟ್ಟು ಬಿಡಿ ಸ್ವಾಮಿ. 3 ದಿವಸ ಆಗೈತಿ ಒಂದು ತುತ್ತ ಅನ್ನ ತಿಂದಿಲ್ಲ.
ಅಕ್ಕಿ ರುಚಿ ಇನ್ನೊಂದು ಸರಿಗೆ ಜಾಸ್ತಿ ಕೊಡ್ತೇನೆ, ತಲೆನೋವು ಅಂತ ಎಲ್ಲಿ ಹೇಳಕೊಡಪ್ಪ ಹೇಳ್ಬಿಟ್ಟೆ. ಈಗ ಬರಯ್ಯ ತಗೋ.
ಸ್ವಾಮಿ, ನೀನೊಂದ್ ಸೇರ್ ಹಾಕ್ ಸ್ವಾಮಿ.
ಏ ಬರಗಾಲ ಬಿದ್ದೈತಿ, ತಗೊಂಡೋಗು. ಇದನ್ನ ತಗ. ಹಾ.
ಆಯ್ತು ಬಿಡು ಸ್ವಾಮಿ.